ಏನ್ ಅವನ ಅನಾವತ್ ಗಿಚ್ಚದ್ರಿ ಪಿಕ್ಚರ್ ಏನ್ ಹೇಳ್ಬೇಕ್ರಿ ಪಿಕ್ಚರ್ ಬಗ್ಗೆ.
I love it. It's uh, it's an emotional movie, and I think uh, everyone should watch it. Thank you. It's done, done, done. Very nice.
ಚೆನ್ನಾಗಿದೆ, ಹಂಡ್ರೆಡ್ ಡೇಸ್ ಓಡ್ಲಿ ಅಂತ ಹಾರೈಸ್ತೀನಿ. ಜೈ ಡಿ ಬಾಸ್.
ಜೈ ಡಿ ಬಾಸ್.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ. ಕ್ಲೈಮ್ಯಾಕ್ಸ್ ಇಷ್ಟ ಆಯ್ತು.
ಮೂವಿ ಚೆನ್ನಾಗಿತ್ತು.
ಚೆನ್ನಾಗಿದೆ ಸಿನಿಮಾ, ಚೆನ್ನಾಗಿದೆ.
ಫಿಲ್ಮ್ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಆ, ತುಂಬಾ ವರ್ಷದ ನಂತರ ಒಳ್ಳೆ ಲವ್ ಸ್ಟೋರಿ ಬಂದಿದೆ ಫಿಲ್ಮ್. ಪ್ರವೀಣ್ ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಹಾಗೆ ನಮ್ಮ ಶೈನ್ ಶೆಟ್ಟಿ ಅವರದ್ದು ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ಮತ್ತೆ ತುಂಬಾ ವರ್ಷದ ನಂತರ ಬಂದಿರೋದ್ರಿಂದ ಲವ್ ಸ್ಟೋರಿ ಇದೆಲ್ಲರೂ ಸ್ಟೂಡೆಂಟ್ಸ್ಗಳು ಫ್ಯಾಮಿಲಿ ಸಮೇತ ನೋಡ್ಬೇಕಾಗುತ್ತೆ. ತುಂಬಾ ಚೆನ್ನಾಗಿದೆ.
Super Praveen Shetty acting super. ಚೆನ್ನಾಗಿದೆ, ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆ. ಸೂಪರ್ ಸರ್, ಬೆಂಕಿ ಸರ್, ಸೂಪರ್ ಆಗಿದೆ ಮೂವಿ ಸರ್. ಸೂಪರ್, ತುಂಬಾ ಚೆನ್ನಾಗಿದೆ.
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 ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ. ಕ್ಲೈಮ್ಯಾಕ್ಸ್ ಇಷ್ಟ ಆಯ್ತು.
ಚೆನ್ನಾಗಿ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಸೂಪರ್.
ಮೂವಿ ಚೆನ್ನಾಗಿತ್ತು, ಎಲ್ಲಾರು ಇಂಪ್ರೆಸ್ ಮಾಡಿದ್ರು, ಎಲ್ಲ ಚೆನ್ನಾಗಿತ್ತು ಅಣ್ಣ ಮೂವಿ. ಮೂವಿ అయితే ಸೂಪರ್ ಇತ್ತು ಅಣ್ಣ.
Yeah, I love it. It's uh, it's an emotional movie, and I think uh, everyone should watch it. Thank you.
ಹಾಗಾಗಿ ಅಡ್ವರ್ಟೈಸ್ಮೆಂಟ್ ಬಂದಿತ್ರಿ ಸರ್, ಅದಕ್ಕೆ ಗೊತ್ತಾಗಿ ನಾವು ಫಿಲಂ ನೋಡಕ್ ಬಂದಿವಿ ಸರ್. ಇವತ್ ಫಸ್ಟ್ ಡೇ ಸರ್, ಫುಲ್ ಚಿಂದಿ ಚಿತ್ರಾನ್ನ ಐತ್ ಸರ್ ಪಿಕ್ಚರ್. ಪೂರಾ ನೋಡಿ ಶಾಕ್ ಆಗ್ಬಿಟ್ಟಿವಿ ಸರ್ ನಾವಂತರು.
ಸರ್, ನಾವು ವಿಜಾಪುರದವರು. ವಿಜಾಪುರ ನಿಂತ್ರ ಮೀಟಿಂಗ್ ಬಂದಿದ್ದೇವೆ. ಮುಗ್ಸ್ಕೊಂಡ್ ಫಿಲಂ ನೋಡೋಣ ಅಂತ ನಮ್ಮ ಫ್ರೆಂಡ್ ಹೇಳ್ದ. ಹೋದೆ ಸರ್. ಏನ್ ಅವನ ಅನಾವತ್ ಗಿಚ್ಚದ್ರಿ ಪಿಕ್ಚರ್. ಏನ್ ಹೇಳ್ಬೇಕ್ರಿ ಪಿಕ್ಚರ್ ಬಗ್ಗೆ ಹೇಳಕ್ ಆಗಲ್ಲ ಸರ್. ಆದ್ರೂ ಬಾರಿ.
ನಮ್ದು ಹಾವೇರಿ ಸರ್, ಹಾವೇರಿಂದ ಬಂದೇವಿ. ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಪ್ರವೀರ್ ಶೆಟ್ಟರ್ ಅವರು. ತುಂಬಾ ಇನ್ನೂ ಹೆಚ್ಚಿನ ಹೆಚ್ಚು ಪ್ಯಾನ್ ಇಂಡಿಯಾ ಮಾಡ್ಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇಡೀ ನಮ್ಮ ಕರ್ನಾಟಕದಲ್ಲಿ ಎಷ್ಟೊಂದು ಫಿಲಮ್ಗಳಿದಾವೆಲ್ಲ ತುಂಬಾ ಚೆನ್ನಾಗಿದೆ. ಇದು ನಿದ್ರಾದೇವಿ ನೆಕ್ಸ್ಟ್ ಡೋರ್ ತುಂಬಾ ಚೆನ್ನಾಗಿದೆ. ಪರ್ಫಾರ್ಮೆನ್ಸ್ ಮಾತ್ರ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ.
ಚೆನ್ನಾಗಿದೆ, ಹಂಡ್ರೆಡ್ ಡೇಸ್ ಓಡ್ಲಿ ಅಂತ ಹಾರೈಸ್ತೀನಿ. ಜೈ D boss.
ಜೈ ಡಿ ಬಾಸ್. ಕನ್ನಡ ಸಿನಿಮಾ ಚೆನ್ನಾಗಿದೆ, ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ಪಿಕ್ಚರ್ ನೋಡಿ ಸಪೋರ್ಟ್ ಮಾಡಿ. ಜೈ ಡಿ ಬಾಸ್.